ನಮಸ್ಕಾರ. ನಮ್ಮೂರು ನಳಂಪಲ್ಲಿ, kamasamudra ಹೋಬಳಿ, bangarpet ತಾಲೂಕು, ಕೋಲಾರ ಡಿಸ್ಟಿಕ್, ಕರ್ನಾಟಕ.
ಓಕೆ.
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ನಳಂಪಲ್ಲಿನೇ. ಇಲ್ಲಿ ಭಾಳ ಕಷ್ಟ ಆಯಿತು ಎಲ್ಲರಿಗೂ. ಆವಾಗ ನಾವು ಕೇರಳಕ್ಕೆ ಹೋಗ್ಬಿಟ್ಟಿದ್ವಿ. ನಮ್ಮ ಅಣ್ಣಂದಿರಿಗೆ ಅಲ್ಲಿ ಡ್ಯಾಮ್ ವರ್ಕ್ ಇತ್ತು. ಆವಾಗ ಅಲ್ಲಿ ಎಲ್ಲ ಹೋಗಿ ಒಂದು 6-7 ವರ್ಷ 10 ವರ್ಷ ಅಲ್ಲೇ ಇದ್ವಿ. ಮತ್ತೆ ರಿಟರ್ನ್ ನಾವು ಕಾಮಸಮುದ್ರಕ್ಕೆ ಬಂದಿದ್ದೀವಿ. ಬಂದು ನಮ್ಮ ತಂದೆಯವರು ಒಂದು ಫ್ರೂಟ್ ಅಂಗಡಿ ಇಟ್ಟಿದ್ರು. ನಾನು ಚಿಕ್ಕ ಹುಡುಗ ಆವಾಗ 14-15 ವರ್ಷ ನನಗೆ. ಇಲ್ಲಿ ಫ್ರೂಟ್ ಅಂಗಡಿ ಮಾಡ್ಕೊಂಡಿದ್ರು. ನಾನು ಸ್ಕೂಲ್ಗೆ ಹೋಗೋಕ್ಕೆ ಸರ್ಟಿಫಿಕೇಟ್ ಸಿಗಲಿಲ್ಲ ನನಗೆ. ಕೇರಳದಿಂದ ತಂದಿದ್ದು. ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಓದಿದ್ದು, ಇಲ್ಲಿ kannada ಮೀಡಿಯಮ್, ಅದು ಸೆಟ್ ಆಗಿಲ್ಲ. ಅದಕ್ಕೆ ಸುಮ್ಮನೆ ಇದ್ದೆ. ಆಮೇಲೆ ಟೈಲರಿಂಗ್ ಕೆಲಸ ಕಲಿಯೋಣ ಅಂತ ಒಂದು ಆಸೆ ಬಂತು. ಟೈಲರಿಂಗಲ್ಲಿ ಒಂದು ಎರಡು ಅಂಗಡಿಯಲ್ಲಿ ಹೋಗಿ ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಅತ್ತೆ ಮಗ ಒಬ್ಬರು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಅವ್ರ ಊರಿಗೆ ಬಂದರು. ಅವಾಗ ಏನು ಮಾಡ್ತಾ ಇದೀಯ ಅಂತ ನಂಗೆ ಕೇಳಿದ್ರು. ನಾನು ಟೈಲರಿಂಗ್ ಕಲಿತಾ ಇದ್ದೀನಿ ಅಂತ ಹೇಳಿದೆ. ಆಮೇಲೆ ಇಲ್ಲಿ ಯಾಕೆ ಇಲ್ಲಿ ಸರಿಯಾಗಿ ಬರಲ್ಲ ಕೆಲಸ ಎಲ್ಲ, ನೀನು ಬಾ ಬೆಂಗ್ಳೂರಿಗೆ ಹೋಗ್ಬಿಡೋಣ ನಾವು ಅಂತ. ನಾನು ನಮ್ಮ ಅತ್ತೆ ಮಗ ಇಬ್ಬರು ಬೆಂಗ್ಳೂರಿಗೆ ಹೋಗ್ಬಿಟ್ವಿ. ಅಲ್ಲಿ ಹೋಗ್ಬಿಟ್ಟು ಒಂದು ಚಿಕ್ಕ ರೂಮ್ ತೊಗೊಂಡು ಒಂದು 35 ರೂಪಾಯಿ ಬಾಡಿಗೆ ರೂಮ್ ತಗೊಂಡು ಅಲ್ಲಿ ನಾವಿಬ್ಬರು ಕೆಲಸ ಮಾಡ್ಕೊಂಡಿದ್ದೀವಿ. ಅಲ್ಲಿಂದ ಸ್ವಲ್ಪ ದಿವಸ ಹಂಗೆ ಪ್ರಾರಂಭ ಮಾಡಿ ನಾನು ಈ ಟೈಲರಿಂಗ್ ಕೆಲಸ ಮಾಡ್ಕೊಂಡೇ ಇದ್ದೆ. ಆಮೇಲೆ ಹಂಗೆ ಹಂಗೆ ಆಗ್ತಾ ಆಗ್ತಾ ಆಮೇಲೆ ಮತ್ತೆ ನಮ್ಮ ತಂದೆ ತಾಯಿ ಅವ್ರಿಗೆ ಬೆಂಗ್ಳೂರು ಕರ್ಕೊಂಡೆ. ಆಮೇಲೆ ಟೈಲರಿಂಗ್ ಕೆಲಸ ಮಾಡ್ಕೊಂಡು ಒಂದು 10 ವರ್ಷ ಅವ್ರಿಗೆ ಮಾಡಿದೆ. ಆಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ನಮಗೊಂದು ಲಕ್ ಸಿಕ್ತು. ನಮ್ಮ ಭಾವ ಅವರೊಬ್ಬರು ಇದ್ದಾರೆ, ಅವ್ರು ಎಲೆಕ್ಟ್ರಿಕಲ್ ಕಾಯಿಲು ಈ ಮೋಟರ್ ಸ್ಟಾರ್ಟರ್ ಮಾಡ್ತಾರೆ. ಅವ್ರು ಕರ್ಕೊಂಡು ನನಗೆ, ನೀನು ಯಾಕಪ್ಪ ಟೈಲರಿಂಗ್ ಮಾಡ್ತೀಯ, ಅದ್ರಲ್ಲಿ ಏನು ಸಿಗಲ್ಲ, ನೀನು ಬಂದು ನಮ್ಮ ಎಲೆಕ್ಟ್ರಿಕಲ್ ಬಿಸ್ನೆಸ್ ಬಂದ್ಬಿಡು ಅಂದರು. ಅವಾಗ ಅಲ್ಲಿಂದ ಒಂದು 30 ವರ್ಷವರೆಗೆ ನಾನು ಎಲೆಕ್ಟ್ರಿಕಲ್ ಲೈನಲ್ಲಿದ್ದೆ. ಆಲ್ ಓವರ್ ಇಂಡಿಯಾ ಸುತ್ತಿದ್ದೀನಿ ನಾನು. ಪ್ಯಾನಲ್ ಬೋರ್ಡು, ಮೋಟ್ರ್ ಸ್ಟಾರ್ಟ್ರು ಎಲ್ಲ ನಾನು ಮಾಡ್ತಾಯಿದ್ದೆ. ಎಲ್ಲ ಆರ್ಡ್ರ್ ತೊಗೊಂಡು ಬರೋದು. ಇಲ್ಲಿ ಬೆಂಗಳೂರಲ್ಲಿ ಕಂಪ್ನಿಯಲ್ಲಿ ಇದೆ. ಆ ಕಂಪ್ನಿಯಿಂದ ನಮಗೆ ಇದು ಆಗ್ತಾಯಿತ್ತು. ಆಮೇಲೆ ಹಂಗೆ ಮಾಡ್ಕೊಂಡು ಮದುವೆ ಆಯಿತು, ಮಕ್ಕಳಾಯಿತು. ಒಂದು ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಎಲ್ಲರ ಮದುವೆ ಗಿದುವೆ ಆಯಿತು. ಆಮೇಲೆ ನಮ್ಮ ದೊಡ್ಡ ಮಗ ಇರ್ತಾ ಇದ್ದಂಗೆ, ಅಪ್ಪ ಊರಲ್ಲಿ ಏನಿಲ್ಲ, ನಮ್ಮ ತಂದೆಯವರು ಆ ಕಾಲದಲ್ಲಿ ಮಾಡಿಬಿಟ್ಟಿದ್ದೆಲ್ಲ ಮಾಡಿಬಿಟ್ಟು ನಾವು ಬೆಂಗಳೂರು ಬಂದ್ಬಿಟ್ಟಿದ್ದು.
ಜಮೀನೆಲ್ಲ ಮಾರ್ಬಿಟ್ಟಿದ್ರು.
ಜಮೀನೆಲ್ಲ ಮಾಡಿಬಿಟ್ಟು ನಾವು ಊರಿಗೆ ಹೋಗ್ಬಿಟ್ಟಿದ್ವಿ. kamasamudra ನಮ್ಮ ಸೈಟ್ ಕೂಡ ಇತ್ತು, ಮನೆ ಇತ್ತು. ಅವಾಗ ಕಮ್ಮಿ ಬೆಲೆಗೆ ಮಾರಿಬಿಟ್ಟು ಬೆಂಗಳೂರು ಹೋದೆ. ಬೆಂಗಳೂರಲ್ಲಿ ಇವಾಗ ಇದು ಸ್ವಂತ ಮನೆಗೆಲ್ಲ ಮಾಡಿದ್ದೀನಿ. ಆಮೇಲೆ ನಮ್ಮ ದೊಡ್ಡ ಮಗ ಎಲ್ಲ ಹಬ್ಬ ಬಂದರೆ, ಬಕ್ರೀದ್ ರಂಜಾನ್ ಬಂದರೆ ಎಲ್ಲರೂ ಊರಿಗೆ ಹೋಗ್ತಾರೆ. ಅವಾಗ ನಮ್ಮ ದೊಡ್ಡ ಮಗ ಹೇಳ್ದ, ಅಪ್ಪ ಊರಲ್ಲಿ ಏನಾದ್ರು ಮಾಡಿ ಮಾಡಿ ಅಂದರು. ಆಮೇಲೆ ಸರಿ ನೋಡೋಣ ಇರಪ್ಪ, ಊರಲ್ಲಿ ಹಿಂಗೆ ಯಾರು ಹೋಗಿರ್ತಾರೆ, ಇಲ್ಲೆಲ್ಲ ಸೆಟ್ಲ್ ಆಗಿದೆಯಲ್ಲ, ಏನಕ್ಕೆ ಅಲ್ಲಿ ಅಂತ ಹೇಳ್ತಾ ಇದ್ರು. ಆಮೇಲೆ ಇಲ್ಲಪ್ಪ ಹೋಗ್ಲೇಬೇಕಂತ ಬಲವಂತ ಮಾಡಿದ್ರು. ಆಮೇಲೆ ನಾನು ಬಂದೆ ಊರಿಗೆ ಒಂದ್ಸಲ. ಬಂದರೆ ಇಲ್ಲಿ ನಮ್ಮ ಒಂದು ಫ್ರೆಂಡ್ ಇದ್ದಾರೆ, ಅವ್ರಿಗೆ ಕೇಳಿದೆ, ನನಗೆ ಒಂದು ಸೈಟ್ ಕೊಡ್ಸಪ್ಪ ಇಲ್ಲಿ 30-40, ಒಂದು 3 ಲಕ್ಷ 4 ಲಕ್ಷ ಅಲ್ಲಿ ಅಂತ ಕೇಳಿದೆ. ಅವರು, ಯಾಕೋ ನೀನು ಸೈಟ್ ತೊಗೊಂಡು ಇಲ್ಲಿ ಏನು ಮಾಡ್ತೀಯಾ, ಯಾವ್ದು ಒಳ್ಳೆ ಜಮೀನು ಕೊಡ್ತೀನಿ, ಏನೋ ಸ್ವಲ್ಪ ಕಷ್ಟಪಟ್ಟು ಜಮೀನು ತಗೋ ಅಂದರು. ಅಷ್ಟು ಬಡ್ಜೆಟ್ ಇಲ್ಲಪ್ಪ ನಾನು ಅಂತ ಹೇಳಿದೆ. ಇಲ್ಲ ಏನಾದರೂ ಮಾಡು, ನಿನ್ನ ಮಕ್ಕಳೆಲ್ಲ ಇದ್ದಾರೆ, ನೀನಿದ್ಯಾ, ಏನೋ ಒಂದು ಮಾಡಿ ಒಂದು ಜಮೀನು ತಗೋ ಅಂತ ಒಂದು 3-4 ಜಮೀನು ತೋರಿಸಿದ್ರು. ಆಮೇಲೆ ಈ ಜಮೀನು ನನಗೆ ಸಿಕ್ತು. 2 ಎಕರೆ ಜಮೀನಿದು. ಫುಲ್ ಕಾಡ್ ಥರ ಇತ್ತು, ಇವ್ರು ಏನು ಮಾಡ್ತಾ ಇರಲಿಲ್ಲ.
ಆಮೇಲೆ ಮಾತಾಡಿ ಓಕೆ ಆಯಿತು. ಜಮೀನು ನಮ್ಮ ಮಕ್ಕಳಿಗೆಲ್ಲ ತೋರಿಸಿದೆ, ಎಲ್ಲ ಇಷ್ಟಪಟ್ಟರು, ತೊಗೊಂಡೆ. ತೊಗೊಂಡಾದ್ಮೇಲೆ ಎಲ್ಲ JCB ಇಟ್ಟು ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ಮಾಡಿ ಫಸ್ಟು ಎಲ್ಲರೂ ಬಂದು ಜಮೀನು ರೆಡಿ ಮಾಡುವಾಗ ಅಕ್ಕಪಕ್ಕವರೆಲ್ಲ ಬಂದು ಏನಪ್ಪ ಏನು ಮಾಡ್ತಾ, ಒಬ್ಬರು ಬಂದು ಏನೋ ಹಸುಗಳು ಹಾಕೋ, ಈ ಹುಲ್ಲು ಹಾಕ್ಬಿಡು ಅಂದರು. ಕೆಲವು ಜನ ತರಕಾರಿ ಹಾಕು ಏನೇನೋ ಹೇಳಿದ್ರು. ನಾನು ಜಮೀನು ತೊಗೊಳ್ಳೋವಾಗಿಂದ ನನ್ನ ಮೈಂಡಲ್ಲಿ ಏನಿತ್ತು ಅಂದರೆ ಬಾಳೆ ಪಪಾಯ ಎರಡು ಹಾಕ್ಬೇಕಂತ ನನ್ನ ಐಡಿಯಾ ಇತ್ತು. ಫಸ್ಟು ಏನಾದರೂ ಒಂದು ಬೆಳೆ ಹಾಕಬೇಕಂತ ಸಾಂಪಲ್ಗೆ ಕೊತ್ತಂಬರಿ ಹಾಕಿದೆ. ಇಲ್ಲಿ ಕೊತ್ತಂಬರಿ ಹಾಕಿ 10,000 ರೂಪಾಯಿ ಖರ್ಚಾಯಿತು, 3,500 ಸಿಕ್ತು ನಮಗೆ. ಆಮೇಲೆ ಇಲ್ಲಿ ಸಾಂಪಲ್ಗೆ ಅಂತ ಮಾರಿ ನಮ್ಗೆ ಒಂದು ಸಂತೋಷ, ನಮ್ಮ ಓನ್ ಅಂತ ಮಾಡಿದ್ವಿ ಅಲ್ಲ ಅಂತ ಮಾಡಿದ್ಮೇಲೆ ಆಮೇಲೆ ಬಾಳೆ ಯಾಕಂತಂದು ಎಲ್ಲ ಬಾಳೆ ಹಾಕಿದ್ದೀನಿ, ಒಂದು 700 ಬಾಳೆ ಹಾಕಿದ್ದೀನಿ. ಅಲ್ಲಿ ಮುಂದೆ ಬಂದು ಒಂದು 400 ಈ ಪಪಾಯ ಹಾಕಿದ್ದೀನಿ. ಮನೆಗಳು ಮಕ್ಕಳು ಬಂದು ತಿನ್ನೋಕೆ ಅದಕ್ಕೆ ಇದಕ್ಕಂತ ಎಲ್ಲ ಫ್ರೂಟ್ಸು, ವಾಟರ್ ಆ್ಯಪಲ್ಲು ಅದು ಇದು ಆಪಲ್ದು ಹಾಕಿದ್ದೀನಿ, ಎಲ್ಲ ಒಂದು ಎರಡೆರಡು ಗಿಡ ಹಾಕಿದ್ದೀನಿ. ಇಷ್ಟು ಮಾತ್ರ ಮಧ್ಯೆ. ಆಮೇಲೆ ಖುಷಿ ಹೊಂಡ ಹೊಡೆದಿದ್ದೀನಿ ಅಲ್ಲಿ ಮಾಡಿ ಇಷ್ಟೆಲ್ಲ ಮಾಡಿದ್ದೀನಿ ಇದುವರೆಗೆ.
ಓಕೆ, ನಿಮ್ಮ ತಂದೆ ತಾಯಿ ಹೆಸರೇನು ಸರ್?
ದಸ್ತಗೀರ್ ಶರೀಫ್ ಅಂತ ನಮ್ಮ ತಂದೆ ಹೆಸರು, ಖಾತೂನ್ ಬಿ ಅಂತ ನಮ್ಮ ತಾಯಿ ಹೆಸರು. ನಮ್ಮ ತಂದೆಗೆ ಮೊಮ್ಮಕ್ಕಳು ಕಮ್ಮಿ ಅಂದರೆ 100 ಚಿಲ್ಲರೆ ಇದ್ದಾರೆ.
ಓಕೆ, ದೊಡ್ಡ ಕುಟುಂಬ.
ನಮ್ಮ ತಂದೆಗೆ 9 ಜನ ಮಕ್ಕಳು, 4 ಹೆಣ್ಣು, 7 ಗಂಡು ಮಕ್ಕಳು, 13 ಜನ ಟೋಟಲ್ಲು.
ಓಕೆ.
ಇವಾಗಿರೋದು ನಾವು ಮೂವರೇ. ನಮ್ಮ ಅಣ್ಣ ಒಬ್ರು ಇದ್ದಾರೆ, ನಮ್ಮ ತಂಗಿ ಒಬ್ಬರು, ನಾನು ಮೂರೇ ಇರೋದು. ಶರೀಫ್ ಅಂತಾನೆ ನಮ್ಮ ತಾತ ಹೆಸರು ಖಾಸಿಂ ಶರೀಫ್ ಅಂತ. ಇವಾಗ ನಮ್ಮ ಫ್ಯಾಮಿಲಿ ಟೀಗಳು ಮಾಡಿದ್ದೀವಿ. ಎಲ್ಲ ಸೇರಿದ್ರೆ ಒಂದು 500 ಜನ ಇದ್ದಾರೆ.
500 ದೊಡ್ಡ ಕುಟುಂಬ.
500 ಜನ ಮೇಲೆ ಇದ್ದಾರೆ. ಅದಕ್ಕೋಸ್ಕರ ಶರೀಫೇ ನಮ್ಮ ಫ್ಯಾಮಿಲಿ ಹೆಸರು. ಅದು ಶರೀಫ್ ಫಾರ್ಮ್ ಹೌಸ್ ಅಂತ ಇರ್ತಾರೆ.
ಶರೀಫ್ ಫಾರ್ಮ್ ಹೌಸ್ ಅಂತ.
ಹೌದು. ನಮ್ಮ ಮಕ್ಕಳ ಹೆಸರು nawazsharif, ಸಲ್ಮಾನ್ ಶರೀಫ್, ಎಲ್ಲ ಶರೀಫೇ ಬರೋದು.
ಸರ್, ನಿಮ್ಮ ವಿದ್ಯಾಭ್ಯಾಸ ಏನು ಸರ್ ನಿಮ್ಮದು?
ನಾನು 7th ಮಾಡಿದ್ದೆ, 7ನೇ ಕ್ಲಾಸ್ ಮಾಡಿದ್ದೆ.
7ನೇ ಕ್ಲಾಸ್ ಅಷ್ಟೇ?
ಹಾಂ, ಅಷ್ಟೇ. 7ನೇ ಕ್ಲಾಸ್ ಓದಿದ್ರು ಕೂಡ ಆಲ್ ಓವರ್ ಇಂಡಿಯಾ ಸುತ್ತಿದ್ದೀನಿ ನಾನು. ಇಂಡಿಯಾದಲ್ಲಿ ಒಂದು ಮುಕ್ಕಾಲು ಭಾಗ 90% ಇಂಡಿಯಾ ಎಲ್ಲ ಸುತ್ತಬಿಟ್ಟಿದ್ದೀನಿ. ಪ್ಯಾನಲ್ ಬೋರ್ಡ್ ಬಿಸ್ನೆಸ್ ಇತ್ತಲ್ಲ, ಆವಾಗ ಯಾವ ಸ್ಟೇಟು ಬಿಟ್ಟಿಲ್ಲ. ಪಂಜಾಬ್ವರೆಗೂ ಹೋಗಿದ್ದೀನಿ, ಈ ಕಡೆ ಒರಿಸ್ಸಾ, ಮಧ್ಯಪ್ರದೇಶ, ಯಾವ ಊರು ಬಿಟ್ಟಿಲ್ಲ.
ಓಕೆ.
ಪ್ಯಾನಲ್ ಬೋರ್ಡ್ ಮಾರ್ಕೆಟಿಂಗ್ ಆಗಿದ್ದೆ, ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೆ. ಅಷ್ಟು ಓದಿದ್ರೆ ಕೂಡ ಹಿಂದಿ, ತಮಿಳು, kannada, ಮಲಯಾಳಿ, ತಮಿಳು ಎಲ್ಲ ಮಾತಾಡ್ತೀನಿ ನಾನು.
ಓಕೆ.
ಎಲ್ಲ ಕ್ಲೀನಾಗಿ ಮಾತಾಡ್ತೀನಿ.
7ನೇ ಕ್ಲಾಸ್ ಓದಿದ್ರು ಲ್ಯಾಂಗ್ವೇಜ್ಗೆ ಮಾತಾಡೋದು.
ಬರ್ಕೋ ಇಂಗ್ಲೀಷ್ ಬರಿತೀನಿ, kannada ಬರಿತೀನಿ, ಹಿಂದಿ ಬರಿತೀನಿ. ಹಿಂದಿನಲ್ಲಿ ನನ್ನ ಕುರಾನ್ ಇದೆ, ಕುರಾನೇ ಓದ್ತೀನಿ ನಾನು ಹಿಂದಿನಲ್ಲಿ. ಅಷ್ಟು ನಾಲೆಜ್ ಇದೆ, ಪರವಾಗಿಲ್ಲ, ಏನು ಟೆನ್ಷನ್ ಇಲ್ಲ. ಯಾವ ಊರಿಗೆ ಹೋದ್ರೇನೋ ಆ ಊರು ಅವ್ರ ಥರಾನೇ ಇರ್ತೀನಿ ನಾನು. ಇವಾಗ ತಮಿಳ್ನಾಡು ಹೋದ್ರೆ ನಾನು ಮಾತಾಡಿದ್ರೆ ತಮಿಳವರು ನಿಮ್ಮದು ತಮಿಳ್ನಾಡ ಅಂತ ಕೇಳ್ತಾರೆ, ಆಂಧ್ರಾಗ ಹೋದ್ರೆ ಆಂಧ್ರನ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಮಾತಾಡ್ತೀನಿ. ಎಷ್ಟೇ ಬಿಸ್ನೆಸ್ ಮಾಡಿ, ಎಷ್ಟೇ ಕೋಟಿ ಸಂಪಾದನೆ ಮಾಡಲಿ, ಜಮೀನಲ್ಲಿ ಇರೋ ಸುಖ ಎಲ್ಲೂ ಇಲ್ಲ. ನಾನು ನೋಡ್ಕೊಬಿಟ್ಟೆ ಇವಾಗ. ನನಗೇನಿಲ್ಲ, ಆರಾಮಾಗಿ ಬರ್ತೀನಿ, ನೀರು ಡ್ರಿಪ್ಪಿಂಗ್ ಸಿಸ್ಟಮ್ ಮಾಡಿದ್ದೀನಿ, ನೀರು ಬಿಟ್ಬಿಡ್ತೀನಿ, ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ಗಾಳಿ, ವಾತಾವರಣ, ತುಂಬ ಖುಷಿ ಇಲ್ಲಿ.
ಓಕೆ.
ಇವಾಗ ನಮ್ಗೆ ಏನು ಬೇಕು? ನಮಗೆ ಬಂಗ್ಲೆ ಬೇಕಾಗಿಲ್ಲ, ಕೋಟಿ ಬೇಕಾಗಿಲ್ಲ. ಮಕ್ಕಳಿದ್ದಾರೆ, ಸಂಪಾದನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸಂತೋಷಕ್ಕೋಸ್ಕರ ಮಿಕ್ಕಿದ್ದು ಜೀವನ ಇಲ್ಲೇ ಮಾಡ್ಬೇಕಂತ ಡಿಸೈಡ್ ಮಾಡಿದೆ.
ಈ ಹಳ್ಳಿಗೆ ಬಂದು ಎಷ್ಟು ವರ್ಷ ಆಗಿದೆ ಸರ್ ಹಂಗಾರೆ ನೀವು?
ನಾನು ಈಗಲೇ 1.5 ವರ್ಷ ಆಯಿತು ಈ ಜಮೀನು ತೊಗೊಂಡಿದ್ಮೇಲೆ.
ಒಂದು ಜಮೀನು ತಗೊಂಡು.
ಅದಕ್ಕೆ ಮುಂಚೆ ಒಂದು 25 ವರ್ಷ ಹಿಂದೆ ಒಂದು ಸಲ kamasamudram ಬಂದು ಒಂದು ರೌಂಡ್ ಹೋಗಿದೆ.
ಹ್ಞೂ
ಊರ ಕಡೆ ಬರಲಿ, ಯಾಕೆ ಅಲ್ಲಿ ಬಿಸ್ನೆಸ್ಸು, ಮಕ್ಕಳು ಎಲ್ಲ ಎಜುಕೇಷನ್ ಮಾಡಿಸಿ ಎಲ್ಲ ಮಕ್ಕಳು ಚೆನ್ನಾಗಿ ಓದಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಮಗ MBA ಮಾಡಿದ್ದಾರೆ, ಮಗಳೆಲ್ಲ BCom ಎಲ್ಲ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಸೆಟಲ್ ಆಗಿದೆ.
ಹ್ಞೂ ಹ್ಞೂ ಓಕೆ. ಇಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ವಲ್ಲ ಮೊದಲು ನೀವು ಜಮೀನು ಖರೀದಿಸಿದಾಗ?
ಹೌದಾ? ಇಲ್ಲ, ಬೋರ್ದು ಐಡಿಯಾ ಇತ್ತು ಫಸ್ಟಿಂದ.
ಹೇಗೆ ಫಸ್ಟಿಂದನೇ ಹೇಳಿ.
ಜಮೀನು ತಗೊಂಡ ತಕ್ಷಣ ಬೋರ್ ಹಾಕೋಣ ಅಂತ ಐಡಿಯಾ ಆಯಿತು,
ಎಷ್ಟು ಅಡಿಗೆ ಸಿಕ್ಕಿದೆ ಸರ್ ನೀರು ಬೋರ್ ನೀವು ಕೊರೆಸಿದಾಗ?
ಇದು ಟೋಟಲ್ 600 ಅಡಿ ಮಾಡಿದ್ದೀನಿ.
ಹ್ಞೂ
ನಮಗೆ 370 370 ಅಡಿಗೆ ಸಿಕ್ತು ನೀರು.
ಓಕೆ. ನೀರು ಸಿಕ್ಕಿದಾಗ ಎಷ್ಟು ಖುಷಿ ಆಯ್ತು ಸರ್ ನಿಮಗೆ?
ರಾತ್ರಿ ನಾನು ನೈಟು ಇದು ಮಾಡಿದ್ದು, ನೈಟ್ ಒಂದು 9 ಗಂಟೆಗೆ ಬಂತು ಬೋರ್ ಗಾಡಿ.
ಹ್ಞೂ ಹ್ಞೂ
ನೈಟೆಲ್ಲ ಈ ಕಾರಲ್ಲೇ ಇಲ್ಲೇ ನಾನು ಫುಲ್ ನೈಟ್ ಇಲ್ಲೇ ಇದ್ಬಿಟ್ಟಿದ್ದೆ.
ಹ್ಞೂ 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 ಹ್ಞೂ
ಬೆಳಗ್ಗೆ 4 ಗಂಟೆವರೆಗೂ ಆಯಿತು. ಒಂದು 120 ಅಡಿಗೆ ನಮಗೆ ಯೋಚನೆ ಮಾಡೋಕ್ಕೆ ಆಗಿಲ್ಲ.
ಹ್ಞೂ ಓಕೆ.
ಬರುತ್ತೋ ಕೆಲವು ಜನ ಬರುತ್ತೋ ಇಲ್ವೋ ಅಂತ ಕಾಯ್ಕೊಂಡು ಹಂಗೆ ಆಗಿಲ್ಲೇ ಇಲ್ಲ.
ಹ್ಞೂ
ಸುಮ್ಮನೆ ಊಟ ಮಾಡ್ಕೊಂಡು ಹಿಂಗೆ ಓಡಾಡ್ಕೊಂಡಿದ್ದೀವಿ.
ಹ್ಞೂ
120 ಅಡಿಗೆ 1 ಇಂಚ್ ಸಿಕ್ಬಿಡ್ತು, 120 ಅಡಿಗೆ.
ಹ್ಞೂ ಓಕೆ.
ಆಮೇಲೆ ಹಂಗೆ ಕುತ್ಕೊಳ್ತಾ ಕುತ್ಕೊಂಡು ಹಂಗೆ ಬರ್ತಾ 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 370ಗೆ ಬಡೀತು ಜೋರಾಗಿ.
ಹ್ಞೂ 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 ಓಕೆ.
ಆಮೇಲೆ ಫುಲ್ಲು ಇಲ್ಲಿ ಕೆಳಗೆ ಒಂದು ಕೆರೆ ಇದೆ, ಅಲ್ಲಿವರೆಗೆ ಹರ್ಕೊಂಡು ಹೋಗಿದೆ ನೀರು. ಆಮೇಲೆ ಅವನು 500 ಅಡಿಗೆನೆ ಗಾಡಿಯವನು, ಏ ಬೇಡ ಸರ್ ಇಷ್ಟೇ ಸಾಕು ನಿಲ್ಲಿಸ್ಬಿಡಿ ಅಂದ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಜಯಲೇಶ್ ಫೋನ್ ಮಾಡಿ ಹೇಳ್ದೆ.
ಹ್ಞೂ
ಜಯಲೇಶ್ ಕೂಡ ಪಾಪ ನಮಗೆ ಫುಲ್ ಸಪೋರ್ಟ್ ಮಾಡಿದ್ರು. ನೈಟೆಲ್ಲ ಅವ್ರು ಮಲಗಲಿಲ್ಲ, ಜಾಗರಣೆ ಮಾಡ್ಕೊಂಡು ಅರ್ಧ ಅರ್ಧ ಗಂಟೆಗೆ 30-30 ಸೆಕೆಂಡು ಒಂದೊಂದು ವೀಡಿಯೋ ಮಾಡಿ ಕಳಿಸಿ ಅಂದರು.
ಹ್ಞೂ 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 ಹ್ಞೂ
ಅವರಲ್ಲಿ ಟೆಸ್ಟ್ ಮಾಡಿಕೊಂಡು 580 ಅಡಿಗೆ ನೋಡಿಬಿಟ್ಟು ಸರಿ ಸರಿ ಇನ್ನು 20 ಅಡಿ ಬರ್ಬಿಟ್ಟು 600 ಅಡಿ ನಿಲ್ಲಿಸ್ಬಿಡಿ ಅಂದರು.
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಸರ್ ನೀವು ಬೋರ್ ಮಾಡಿಸ್ತೀನಿ ಅಂದಾಗ ಪಾಯಿಂಟ್ ಎಷ್ಟು ನೋಡಿದ್ರಿ, ಯಾವ್ಯಾವ ಜಾಗದಲ್ಲಿ ನೋಡಿದ್ರಿ?
ಇಲ್ಲ, ಅವ್ರು ಜಯಲೇಶ್ ಬಂದು ನಾನು ಬೆಂಗಳೂರಿಂದ ಕರ್ಕೊಂಡು ಬಂದಿದ್ದು ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ಬಂದು ಈ ಮೂಲೆಯಿಂದ ಆ ಮೂಲೆಯಲ್ಲಿ ಎಲ್ಲ ಚೆಕ್ ಮಾಡಿಬಿಟ್ಟು ಒಂದೇ ಪಾಯಿಂಟ್ ಕೊಟ್ಟಿದ್ದು, ನೀವು ಇಲ್ಲೇ ಹಾಕಿ ಬೇರೆ ಎಲ್ಲೂ ಹಾಕಬೇಡಿ, ಲೈಫ್ ಲಾಂಗ್ ಇಲ್ಲಿ ನೀರು ಕೊಡ್ತೀನಿ ನಾನು, ನನ್ನ ಗ್ಯಾರಂಟಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಮಾತು ಮೇಲೆ ಸರಿ ಆಯ್ತು.
ಹ್ಞೂ
ಈ ತೆಂಗಿನಕಾಯಿಲಿ ಎಲ್ಲ ಈ ಸರೌಂಡಿಂಗ್ ಎಲ್ಲ ತೆಂಗಿನಕಾಯಲ್ಲಿ ತೋರಿಸೋದು, ನಮಗೇನು ಅದ್ರ ಮೇಲೆ ಅಷ್ಟು ನಂಬಿಕೆ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜಯಲೇಶ್ ಕರ್ಕೊಂಡು ಬಂದೆ, ಅವ್ರು ಹೇಳೋದು ನಾನು ಕಲ್ಲಲ್ಲಿ ಕೊಡ್ತೀನಿ ನಿಮಗೆ, ಬಂಡೆಯಲ್ಲೇ ಕೊಟ್ಟಿರೋದು ಅವರು, ಫುಲ್ ಬಂಡೆನೇ, ಆ ಬಂಡೆಯಲ್ಲಿ ಕೊಡ್ತೀನಿ, ಎಷ್ಟು ಬಿಸಿಲು ಬರಲಿ ಎಷ್ಟು ಗಾಳಿ ಏನೂ ಆಗಲಿ, ಮಳೆ ಸೀಸನ್ ಯಾವಾಗ ನಿಮಗೆ ನೀರಿಗುತ್ತೆ ಅಂತ ಪ್ಯೂರು ಕುಡಿಯೋ ಬಿಸಿಲಲ್ಲಿ ನೀರು ಥರ ಇದೆ ನಮ್ಮ ನೀರು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ. ಅಂದರೆ ಬಂಡೆ ಇರೋ ಜಾಗದಲ್ಲಿ ಕೊರೆಸಿರುವಂಥದ್ದು.
ಆ ಬಂಡೆಯಲ್ಲಿ ಒಂದೇ ಪಾಯಿಂಟ್ ಕೊಟ್ಟಿದ್ದು, ಇಲ್ಲೇ ಹಾಕಿ ನೀವು ಬೇರೆ ಎಲ್ಲೂ ಹಾಕಬೇಡಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಾತು ಮೇಲೆ ಕೊಟ್ಟೆ, ಕರೆಕ್ಟಾಗಿ ಬಂತು.
ಹ್ಞೂ ಹ್ಞೂ ಏನಾರು ಚೆಕ್ ಮಾಡಿದ್ರು ಸರ್ ಅವರು?
ಅದು ಹಿಂಗೆ ಮಿಷಿನ್ ಇದೆ, ಅದು ನೀರು ಹಿಂಗೆ ಇಟ್ಕೊಂಡು ಹೋದರೆ ಅದು ಎಲ್ಲಿ ನೀರಿರುತ್ತೆ ಅಲ್ಲಿ ಅದು ರೌಂಡ್ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ. ಚೆಕ್ ಮಾಡೋರು ಸರ್ ಅವ್ರು ಏನು ಚಾರ್ಜ್ ತಗೊಂಡ್ರು?
ಅವ್ರು 8,000 ಕೇಳಿದ್ರು, 6,000 ಕೊಟ್ಟರು.
ಹ್ಞೂ ಬೋರ್ ಕೊರ್ಸೋಕ್ಕೆ ಸರ್ ಎಷ್ಟು ಖರ್ಚಾಗಿದೆ ನಿಮಗೆ?
ಬೋರ್ ಕೊರ್ಸೋಕೆ ನಮಗೆ ಕಮ್ಮಿನೇ. ನಮಗೆ ಮೇನ್ ಏನಂದರೆ ಇಲ್ಲಿ ಈ ಏರಿಯಲ್ಲಿ ಕಂಪ್ಲೀಟು 60, 70, 80 ಅಡಿ ಇದು ಸಿಗುತ್ತೆ ಕೇಸಿಂಗ್ ಪೈಪು.
ಹ್ಞೂ ಹ್ಞೂ ಓಕೆ.
ನಮ್ಮ ಅದೃಷ್ಟಕ್ಕೆ ಬರೀ 15 ಅಡಿಗೆ ಸಿಗ್ಬಿಡ್ತು ಕೇಸಿಂಗ್ ಪೈಪ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಮಗೆ ಟೋಟಲ್ ಖರ್ಚು 95,000 ಆಯಿತು.
ಹ್ಞೂ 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 ಜಮೀನು ಐತೆ, ಬೋರಲ್ಲಿ ನೀರು ಬಂತು. ನೆಕ್ಸ್ಟ್ ಏನು ಬೆಳೆ ಹಾಕಬೇಕು ಅಂತ ಅನ್ಕೊ?
ಫಸ್ಟ್ ನಾನು ಇದು ಪಪಾಯ ಹಾಕೋಕ್ಕೆ ಪ್ಲ್ಯಾನ್ ಮಾಡಿದೆ.
ಫಸ್ಟ್ ಪಪಾಯಿನೇ.
ಪಪಾಯನೇ ಫಸ್ಟ್ ಹಾಕಿದ್ದು.
ಹ್ಞೂ
ಇದು ಬಾಳೆದು ಸಿಗಲಿಲ್ಲ ನನಗೆ ಟೈಮಲ್ಲಿ, ಅದು ಹೊಸೂರಿಗೆ ಹೋಗಬೇಕಾಗಿತ್ತು, ಹೋಗಿರಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ನಮ್ಮ ಪರಿಚಯ ಒಬ್ಬರು ಇದ್ದಾರೆ, ಮುಕ್ತಾರ್ ಅಂತ, ಅವರು ಆಂಧ್ರದಿಂದ ಗಿಡಗಳು ತಂದುಕೊಟ್ರು.
ಹ್ಞೂ ಹ್ಞೂ ಹ್ಞೂ
22 ರೂಪಾಯಿಂದ 400 ಗಿಡ ತಂದುಕೊಟ್ರು.
ಹ್ಞೂ ಹ್ಞೂ.
ಯಾವುದು ಇದು ಪಪಾಯ ಅದು ನಾಟಿದ ಮೇಲೆ ಹಿಂಗೆ ಓಡಾಡ್ತಾ ಇದ್ದೆ, ಕಂದುಗಳೆಲ್ಲ ನೋಡೋಣ ಅಂತ.
ಪಪ್ಪಾಯ. ಹ್ಞೂ ಹ್ಞೂ
ಅಲ್ಲಿ ನಮ್ಮ ಡಾಕ್ಟ್ರು ಬಂದಿದ್ರು ಒಬ್ಬರು, ಮಂಜು ಅಂತ.
ಹ್ಞೂ ಹ್ಞೂ
ಅವರು ಬಂದು ನಮ್ಮವ್ರದ್ದು ಒಂದು ತೋಟ ಇದೆ, ಬನ್ನಿ ಹೋಗಿ ನೋಡೋಣ ಅಂತ.
ಹ್ಞೂ ಹ್ಞೂ
ಅಲ್ಲಿ ಹೋದ್ವಿ. ಅವರು ಪಾಪ ಹುಷಾರಿಲ್ಲದೆ ತೋಟ ಹಂಗೆ ಬಿಟ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಹೇಳಿದ ತಕ್ಷಣ ಎತ್ಕೊಂಡು ಹೋಗಪ್ಪ ಎಷ್ಟು ಬೇಕು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ.
₹1 ಖರ್ಚು ಮಾಡಿಲ್ಲ ಅದು. ಒಂದಿಬ್ಬರು ಆಳು ಕರ್ಕೊಂಡು ಹೋದೆ, ಎಲ್ಲ ಒಂದು 700-800 ಕಂದು ತೊಗೊಂಡು ಬಂದ್ಬಿಟ್ಟೆ.
ಓಕೆ.
ಬಂದು ಒಂದು 2 ದಿವಸ ಅಲ್ಲಿ ಅದೇ ಆಳುಗಳು ಎಲ್ಲ ಟ್ರೆಂಚ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆಲ್ಲ ಅವರೇ ನಾಟಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನನಗೇನು ಜಾಸ್ತಿ ಖರ್ಚು ಬರಲಿಲ್ಲ. ಅದು ಫ್ರೀಯಲ್ಲಿ ಗಿಡ ಸಿಕ್ತು, ಇದು ಕಂದು ಸಿಕ್ತು.
ಹ್ಞೂ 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 ಹ್ಞೂ.
ಒಂದು 4 ದಿನ ಕೂಲಿ ಕೊಟ್ಟೆ ಅಷ್ಟೇ ಇಬ್ಬರಿಗೆ.
ಓಕೆ.
ಅಷ್ಟರಲ್ಲಿ ನಾನು ನಾಟಿ ಮಾಡಿಬಿಟ್ಟೆ ಎಲ್ಲ.
ಎಷ್ಟು ಗಿಡ ಕೊಟ್ರು ಸರ್ ಅವರು?
ನೀವು ಎಷ್ಟು ಬೇಕಾದ್ರೆ ತೊಗೊಳ್ಳಿ, ಒಂದು 4 ಎಕರೆಯಲ್ಲಿ ಹಾಕಿದ್ದಾರೆ ಅವರು. ಅವ್ರ ಪಾಪ ಬಂದು ತೋರಿಸ್ಬಿಟ್ಟು ಎಷ್ಟು ಬೇಕೋ ಹೊಡ್ಕೊಂಡು ಹೋಗಿ ಅಂತ ಅವ್ರು ಹೋಗ್ಬಿಟ್ರು.
ಹಾಂ ಹಾಂ ಹಾಂ. ಓಕೆ.
ನಮಗೆ ಒಂದು 700 ಸಿಕ್ತು, ಒಂದು ಚೆನ್ನಾಗಿರೋದು ತೊಗೊಂಡು ಬಂದ್ಬಿಟ್ಟೆ.
ಹ್ಞೂ ಹ್ಞೂ
ತೊಗೊಂಡು ಬಂದು ಮಾರನೇ ದಿನವೇ ಒಂದು ದಿವಸ ಇಟ್ಕೊಂಡು ಆಮೇಲೆ ಮಾರನೇ ದಿನ ನಾಟಿ ಮಾಡಿಬಿಟ್ಟೆ.
ಹ್ಞೂ
2 ಸಲ ಗೊಬ್ಬರ ಹಾಕಿ ಒಂದು ಟ್ರೆಂಚ್ ಹೊಡೆದಿದ್ದೆ 3 ಅಡಿದು, 3 ಅಡಿ ಹಿಂಗೆ 2 ಅಡಿ ಹಿಂಗೆ.
ಹ್ಞೂ ಹ್ಞೂ
ಫಸ್ಟ್ ಒಂದು ಸಲ ಗೊಬ್ಬರ ಹಾಕಿದೆ, ಮಣ್ಣು ಸ್ವಲ್ಪ ಮುರಿದೆ.
ಹ್ಞೂ
ಆಮೇಲೆ ಇನ್ನೂ ಒಂದು 3 ತಿಂಗಳಾದ್ಮೇಲೆ ಇನ್ನೊಂದು ಸಲ ಇದು ಹಾಕಿ ಬಿಟ್ಟಿದ್ದೀನಿ.
ಹ್ಞೂ
ಇವಾಗೇನು ಬೇಕಾಗಿಲ್ಲ.
ಹ್ಞೂ ಹ್ಞೂ.
ಇದಕ್ಕೇನೋ ಕಸ ಗಿಸ ತೆಗೋಬೇಕು ಅಷ್ಟೇ, ಇನ್ನೇನಿಲ್ಲ.
Okay okay.
ಮೇನೇನೆಂದರೆ ನಾನು ಈ ಲೈನಲ್ಲಿ ಇಲ್ಲ.
ಹ್ಞೂ ಹ್ಞೂ
agriculture ಏನು ನಾನು 6-7 ವಯಸ್ಸಲ್ಲಿ ಊರು ಬಿಟ್ಟು ಹೋಗಿದ್ದು.
ಹ್ಞೂ ಹ್ಞೂ
agriculture ಏನೋ ಅನ್ನೋದೇ ಗೊತ್ತಿಲ್ಲ. ಇಲ್ಲಿ ಸರೌಂಡಿಂಗ್ ಅವ್ರು ಎಲ್ಲ ಇವಾಗ ಯಾರು ನೋಡಿದ್ರು ಏನು ಇವರು ಹಿಂಗೆ ಚೆನ್ನಾಗಿ ಮಾಡ್ಕೊಬಿಟ್ಟಿದ್ದಾರಲ್ಲ, ಏನು ಗೊತ್ತಿಲ್ಲದೆ ಬೆಂಗಳೂರಿಂದ ಬಂದು ಯಾರಿಗೂ ಐಡಿಯಾನು ಕೇಳಿಲ್ಲ ನಾನು.
ಹ್ಞೂ ಹ್ಞೂ. ಓಕೆ.
ಸ್ವಲ್ಪ ಯೂಟ್ಯೂಬಲ್ಲಿ ನೋಡಿದೆ ಅಷ್ಟೇ.
ಹ್ಞೂ ಹ್ಞೂ.
ಅದು ಬಿಟ್ಟು ಯಾರಿಗೂ ನಾನು ಏನು ಕೇಳಿ ಎಲ್ಲ ಹೇಳ್ತಾರೆ, ಕೇಳ್ಕೊಳ್ಳೋದು ಸುಮ್ಮನೆ ಆಗ್ಬಿಡೋದು.
ಓಕೆ. ಹ್ಞೂ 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 ಹ್ಞೂ
ಒಂದು ತೋಟಕ್ಕೆ ಹೋಗಿಲ್ಲ ಇದುವರೆಗೂ. ನಾನು ಬರ್ತೀನಿ ಬೆಳಗ್ಗೆ 6:30ಗೆ ಬರ್ತೀನಿ, ತೋಟಲ್ಲಿ ಇರ್ತೀನಿ, ಸಂಜೆ 6:30ವರೆಗೆ ಇಲ್ಲಿ ಇರ್ತೀನಿ.
ಹ್ಞೂ ಹ್ಞೂ
ಕ್ಯಾಮ್ರಾ ಹಾಕಿದ್ದೀನಿ, ಮನೇಲಿ ಇರುವಾಗ ನೋಡ್ಕೊಳ್ತೀನಿ, ಎಲ್ಲೂ ಹೋಗಲ್ಲ.
ಹ್ಞೂ. ಓಕೆ.
ಬೆಳಗ್ಗೆ ಬರ್ತೀನಾ ಫುಲ್ ರೌಂಡ್ ಹೊಡಿತಾ ಇದ್ದೀನಿ, ಬೆಳಗ್ಗೆ 1-2 ರೌಂಡು, ಮಧ್ಯಾಹ್ನ ಒಂದು ರೌಂಡ್ ಹೊಡಿತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಏನು ನನಗೆ ಇದರಲ್ಲಿ ಅಷ್ಟ ಏನು ಕಷ್ಟ ಕಾಣಲಿಲ್ಲ.
ಓಕೆ.
ಏನೋ ಸೊ ಕೆಲವು ಜನ ಅದು ಮಾಡೋ ಇದು ಮಾಡೋ ಹಾಗೆ ಹಾಗೆ ಅಲ್ಲಿ ಹೋಗಿ ನೋಡೋಣ ಇಲ್ಲಿ ಹೋಗಿ ನೋಡೋಣ, ನಾನು ಎಲ್ಲೂ ಹೋಗಿ ನೋಡಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಬಂದೆ, ನಮ್ಮ ಪ್ಲ್ಯಾನ್ ಏನಿತ್ತು ಆ ಪ್ಲ್ಯಾನ್ ಪ್ರಕಾರ ಮಾಡ್ಕೊಂಡು ಹೋದೆ ನಮ್ಮ ಐಡಿಯಾಯಿಂದ.
ಹ್ಞೂ ಹ್ಞೂ.
ಅದೇ ಸಕ್ಸಸ್ ಆಯಿತು, ಏನು ತೊಂದರೆ ಇಲ್ಲ.
ಓಕೆ.